ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಯರಿಗೆ 9 ದಿನದ ಮುಡಿಪು ಕಟ್ಟುವ ಅನುಷ್ಠಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತೇಳಿದ್ರೆ, ಈ 9 ದಿನದ ಮುಡುಪು ಕಟ್ಟುವಂಥ ಅನುಷ್ಠಾನದ ವ್ರತವನ್ನು ನಾನು ಮಾಡಿದ್ದೀನಿ, ಹಾಗಾಗಿ ನನಗೆ ಒಳ್ಳೆಯದಾಗಿದೆ. ಹಂಗಾಗಿ ಕೆಲವ್ರಿಗೆ ಉಪಯೋಗ ಆಗ್ಬೋದು ಈ ವಿಡಿಯೋ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಾವು 9 ದಿನದ ರಾಯರ ಮುಡುಪು ಕಟ್ಟುವಂಥ ಅನುಷ್ಠಾನ ವ್ರತನ ಶುರು ಮಾಡಬೇಕಾದ್ರೆ ಕೆಲವೊಂದಷ್ಟು ನಿಯಮಗಳಿದ್ದಾವೆ. ಅವನ್ನ ನಾವು ಪಾಲಿಸಿದ್ರೆ ಖಂಡಿತ ರಾಯರು ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ನಾವೇನು ಅಂದ್ಕೊಂಡಿರ್ತೀವೋ ಅದು ಫಲಿಸುತ್ತೆ ಖಂಡಿತ. ಇದನ್ನು ತುಂಬ ಕಷ್ಟದಲ್ಲಿ ನೊಂದಿರೋರು ಏನೇ ಕೆಲಸಗಳಾಗಬೇಕಾದ್ರೂ ಕೂಡ ಈ ಒಂದು ಅನುಷ್ಠಾನವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಈ ಅನುಷ್ಠಾನನ ಶುರು ಮಾಡಬೇಕಾದ್ರೆ ಮನೇನ ಮೊದಲು ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಾವು ಸ್ನಾನ ಮಾಡಿ ದೇವ್ರ ಮನೇನ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಫೋಟೋ ಒರೆಸಿ ಪ್ರತಿಯೊಂದನ್ನು ನೀಟ್ ಮಾಡಿ ಅದಾದಮೇಲೆ ನಾವು ರಾಯರಿಗೆ ಬೇಕಾಗಿರುವಂಥ ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ನಾವು ಒಂದು ಮಣ್ಣಿನ ದೀಪನ ತೊಗೊಳ್ಬೇಕಾಗತ್ತೆ. ಮಣ್ಣಿನ ದೀಪ ತಂದು ನಾವು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಅದಕ್ಕೆ ಅರಶಿನ ಕುಂಕುಮ ಹಚ್ಚಿ ಕೆಳಗಡೆ ಒಂದು ಸ್ವಲ್ಪ ಅಕ್ಕಿ ಇಟ್ಟು ಆ ಅಕ್ಕಿ ಮೇಲೆ ದೀಪವನ್ನು ಇಟ್ಟು ಮೊದಲು ಅದಕ್ಕೆ ತುಪ್ಪನ ಹಾಕಬೇಕಾಗತ್ತೆ. ತುಪ್ಪ ಹಾಕಿ ನಂತರ ನಾವು ಬತ್ತಿನ ಹಾಕಬೇಕು. ಅಂದರೆ ಜೋಡಿ ಬತ್ತಿಗಳನ್ನು ನಾವು ಹಾಕಬೇಕಾಗತ್ತೆ ಸ್ನೇಹಿತರೆ. ಹಂಗೇ ನಾವು ಮುಡುಪು ಕಟ್ಟೋಕ್ಕೆ ಬೇಕಾಗಿರುವಂಥದ್ದು 5-5 ರೂಪಾಯಿದು 2 ಕಾಯಿನು, 1 ರೂಪಾಯಿದು 1 ಕಾಯಿನು, ಜೊತೆಗೆ ಅರಶಿನದ ಬಟ್ಟೆ, ಅಂದರೆ ವೈಟ್ ಬಟ್ಟೆ ತಂದು ಮಡಿ ಬಟ್ಟೆನೇ ತರಬೇಕಾಗುತ್ತೆ. ತಂದು ಅದನ್ನು 9 ಪೀಸಾಗಿ ಅಂದರೆ ಚೌಕಾಕಾರದಲ್ಲಿ ಅದನ್ನು ಕಟ್ ಮಾಡಿಕೊಂಡು ನಾವು ಅರಶಿನದ ಬಟ್ಟೆ ಮಾಡಿಟ್ಕೊಂಡು ನೆಕ್ಸ್ಟು ಒಂದು ತಟ್ಟೆನ ತೊಗೋಬೇಕಾಗುತ್ತೆ ಚಿಕ್ಕದು. ಆ ತಟ್ಟೆಗೆ ಫಸ್ಟು ನಾವು ಅರಿಶಿನದ ಬಟ್ಟೆ ಏನು ಮಾಡ್ಕೊಂಡಿರ್ತೀವಿ ಆ ಅರಿಶಿನದ ಬಟ್ಟೆನ ಫಸ್ಟು ಅದರಲ್ಲಿಟ್ಟು ಅದಾದಮೇಲೆ ಎರಡು 5 ರೂಪಾಯಿ ಕಾಯಿನು ಒಂದು 1 ರೂಪಾಯಿ ಕಾಯಿನ ಅದರಲ್ಲಿ ಇಡ್ತೀವಿ. ಇಟ್ಟಾದಮೇಲೆ ನಾವು ಅದಕ್ಕೆ ಫಸ್ಟ್ ಗಂಧ ಹಾಕಿ ಆಮೇಲೆ ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಅಕ್ಷತೆ ಹಾಕಿ ಆಮೇಲೆ ಒಂದು ತುಳಸಿ ದಳವನ್ನು ಅದಕ್ಕೆ ನಾವು ಹಾಕಬೇಕಾಗತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದೇನು ಅಂತಂದರೆ, ನಾವು 9 ದಿನ ಏನು ಈ ಒಂದು ಅನುಷ್ಠಾನವನ್ನು ಮಾಡ್ತೀವಿ, 9 ದಿನವೂ ಕೂಡ ರಾಯರ ತಲೆ ಮೇಲೆ ಅದು ಮತ್ತು ಮುಡುಪು ಕಟ್ಟುವಂಥ ಬಟ್ಟೆಗೆ ತುಳಸಿ ದಳ ಇರಲೇಬೇಕು. ಅದನ್ನು ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಬಾರ್ದು. ಇಟ್ಟು ನಾವು ಅದಾದಮೇಲೆ ದೀಪ ಹಚ್ಚಿ ರಾಯರ ಹತ್ರ ನಮ್ಮ ಮನಸ್ಸಲ್ಲಿ ಏನು ನೋವಿದೆಯೋ ಅದನ್ನು ನಾವು ರಾಯರ ಹತ್ರ ಹೇಳ್ಕೊಳ್ತಾ ರಾಯರಿಗೆ ನಮ್ಮ ಕೈಲಿ ಏನಾಗುತ್ತೋ ಆ ಸೇವೆನ ಸಲ್ಲಿಸ್ತೀನಿ ಅಂತ ಮನಸ್ಸಲ್ಲಿ ಕೇಳ್ಕೊಳ್ತಾ ಒಂದು ಸಂಕಲ್ಪನ ಮಾಡಿಕೊಂಡು ಅದಾದಮೇಲೆ ನಾವು ಪೂಜೆನ ಮಾಡಿ 108 ಬಾರಿ ನಾವು ಈ ಮಂತ್ರವನ್ನು ನಾವು ಹೇಳಲೇಬೇಕಾಗತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ 108 ಬಾರಿ ನಾವು ಪ್ರತಿದಿನವೂ ಕೂಡ ಹೇಳಬೇಕಾಗತ್ತೆ ಸ್ನೇಹಿತರೆ. ಅದು ಹೇಳಾದಮೇಲೆ ನಾವು ತುಪ್ಪದ ಆರತಿಯನ್ನು ಮಾಡಿ ಪೂಜೆನ ಮುಗಿಸಿ ಅದಾದಮೇಲೆ ನಾವು ರಾತ್ರಿ ಊಟ ಎಲ್ಲ ಮುಗಿದ ಮೇಲೆ ನಾವು ಮಲಿಕೊಳ್ಳುವಂಥ ಸಮಯದಲ್ಲಿ ಮತ್ತೆ ನಾವು ಕೈಕಾಲು ಮುಖ ತೊಳ್ಕೊಂಡು ನೀಟಾಗಿ ಬಾಯೆಲ್ಲ ಬ್ರಷ್ ಮಾಡಿ ಮತ್ತೆ ಇನ್ನೊಂದು ಸಲ ಕ್ಲೀನಾಗಿ ಮತ್ತೆ ನಾವು ದೇವ್ರ ಮನೆಗೆ ಹೋಗಿ ದೇವರಿಗೆ ಕಡ್ಡಿ ಹಚ್ಚಿ ರಾಯರಿಗೆ ಏನು ನಾವು ಮುಡುಪು ಕಟ್ಟುವಂಥ ಬಟ್ಟೆಯಲ್ಲಿ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಮತ್ತೆ ನಾವು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ಒಂದು ಗಂಟನ್ನು ಹಾಕಿ ನಾವು ಎತ್ತಿಡಬೇಕಾಗತ್ತೆ. ಪ್ರತಿದಿನ ಪ್ರತಿ ಬಟ್ಟೆಯಲ್ಲಿ ಒಂದೊಂದು ಗಂಟು ರೀತಿ 9 ದಿನ 9 ಗಂಟುಗಳನ್ನು ನಾವು ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ 9 ದಿನ ನಾವು ಮಾಡೋದ್ರಿಂದ ನಮಗೆ ಮಧ್ಯದಲ್ಲೇ ರಾಯರು ಅನುಗ್ರಹ ಮಾಡ್ತಾರೆ, ನಾವು ಅಂದ್ಕೊಂಡಿದ್ದಾಗುತ್ತೆ ಅಂತ ಅನ್ನುವಂಥದ್ದು ನನ್ನ ನಂಬಿಕೆ. ಯಾಕೆ ಅಂತಂದರೆ ನನಗೆ ಒಳ್ಳೆಯದಾಗಿದೆ, ಹಂಗಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರುವಂಥದ್ದು. ನೆಕ್ಸ್ಟು ನಾವು 9 ದಿನ ಆದಮೇಲೆ ಆ ಒಂದು ಮುಡುಪು ಕಟ್ಟಿರುವಂಥ ಹಣವನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ಒಂದು ಮುಡುಪು ಕಟ್ಟಿರುವಂಥ ಹಣವನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ಹೊರಗಡೆ ಇರುವಂಥ ವೃದ್ಧರಿಗೆ ಏನಾದರೂ ತಿನ್ನೋದಕ್ಕೆ ಕೊಡಿಸ್ಬೋದು, ಹಣ್ಣು ಮತ್ತು ಊಟನೋ ಏನಾದರೂ ಸರಿ ಒಂದು ಕೊಡಿಸ್ಬೋದು. ಅದಕ್ಕೆ ಇನ್ನು ಸ್ವಲ್ಪ ನಾವು ಹಣವನ್ನು ಸೇರಿಸಿ ಅದನ್ನು ನಾವು ಕೊಟ್ಟರೆ ಭಾಳನೇ ಒಳ್ಳೆಯದು. ಇಲ್ಲಾಂದರೆ ಯಾವುದಾದ್ರೂ ದೇವಸ್ಥಾನಕ್ಕಾದರೂ ಕೊಡ್ಬೋದು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿರುವಂಥದ್ದು ಈ ಅನುಷ್ಠಾನ ಫಲ ಕೊಡುತ್ತೆ ಸ್ನೇಹಿತರೆ. ಜೊತೆಗೆ ಇನ್ನೊಂದೇನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ ಅನುಷ್ಠಾನವನ್ನು ನಾವು ಶುರು ಮಾಡಿದಾಗಲೇ ಮೊದಲು ಮತ್ತು ಎರಡನೇ ದಿನಕ್ಕೇ ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ವೈಬ್ಸು ಶುರುವಾಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಇದು 100% ಹೇಳ್ತಾ ಇದ್ದೀನಿ, ನನಗಾಗಿರುವಂಥ ಒಂದು ಅನುಭವ. ಜೊತೆಗೆ ಈ ಅನುಷ್ಠಾನದ ಬಗ್ಗೆ ನನ್ನ ಸ್ನೇಹಿತರೊಬ್ಬರು ನನಗೆ ಹೇಳಿದ್ದು, ಕೆಲವೊಂದು ಸಮಸ್ಯೆಗಳಿಂದ ನಾನು ಸಿಕ್ಕಾಪಟ್ಟೆ ಡಿಪ್ರೆಷನ್ಗೆ ಹೋಗಿದ್ದೆ. ಹಂಗಾಗಿ ಆ ವಿಚಾರನ ಅವ್ರ ಹತ್ರ ಹೇಳಿದಾಗ ನನಗೆ ಈ ಅನುಷ್ಠಾನದ ಬಗ್ಗೆ ಅವ್ರು ಹೇಳಿದ್ದು, ನನಗೆ ಅವ್ರು ಹೆಂಗೆ ಹೇಳಿದ್ರು ಅದೇ ರೀತಿಯಲ್ಲಿ ನಾನು ಈ ಅನುಷ್ಠಾನವನ್ನು ಮಾಡಿದೆ ನಾನು. ಹಂಗಾಗಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ. ನಿಜವಾಗ್ಲೂ ಈ ಥರ ಸಮಸ್ಯೆ ತುಂಬ ಜನಕ್ಕೆ ಇರುತ್ತೆ, ಕಷ್ಟಗಳಿರುತ್ತೆ. ಅಂಥವರು ರಾಯರ ಮೊರೆ ಹೋದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಒಂದು ಆಶಾಭಾವನೆ ನನ್ನಲ್ಲಿ. ಹಂಗಾಗಿ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೇ ಬೇರೆಯವ್ರಿಗೂ ಈ ಒಂದು ವಿಚಾರ ತಲುಪಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ.